ನೋಡಿ, ಈಗಾಗಲೇ ನಮ್ಮ ಸರ್ಕಾರ ಬಂದ ಮೇಲೆ, ಹಿಂದೆ ಸಿದ್ದರಾಮಯ್ಯ ಅವರು ಇದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ, ನಮ್ಮ ರಾಜ್ಯದ ಏನು ಹಣಕಾಸಿದೆ ಅದು ಎಸ್ ಸಿ ಎಸ್ ಟಿ ವರ್ಗದವ್ರಿಗೆ ಅವರ ಜನಸಂಖ್ಯೆ ಆಧಾರದ ಮೇಲೆ ಕೊಡಬೇಕು ಅಂತ ಆವಾಗಲೇ ಮಾಡಿದ್ದೀವಿ, ಆಯಿತಾ? ಮತ್ತು harish poonja ಅವ್ರದ್ದು ಉದ್ದೇಶ ಬೇರೆಯೇ. ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ. ರಾಜ್ಯದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನಾವು ಹೇಳಿದ್ಮೇಲೆ ಅದು ಏನೋ ಸತ್ಯಾಂಶ ಇದ್ದರೆ harish poonja ಅವರು ಕೂಡ ಅದು ಒಪ್ಕೊಳ್ಬೇಕು. ಅದನ್ನು ಒಪ್ಕೊಳ್ದೇನೆ ಅವರು ಈ ಥರ ಮಂಡವಾದವನ್ನು ಅವರು ಪ್ರದರ್ಶನ ಮಾಡಿದ್ರೆ ನಾವೇನಂತ ಹೇಳ ಹೇಳಬೇಕು? ಇವತ್ತು ರಾಜ್ಯಕ್ಕೆ ಯಾವ ಪ್ರಮಾಣದಲ್ಲಿ ಹತ್ತು ವರ್ಷದ ಹಿಂದೆ ತೆರಿಗೆ ಬರ್ತಾ ಇತ್ತು, ಮತ್ತು ಈಗ ಹತ್ತು ವರ್ಷದ ನಂತರ ಎಷ್ಟು ತೆರಿಗೆ ಬರ್ತಾ ಇದೆ, ಅದರಲ್ಲಿ ಹೆಚ್ಚು ಕಡಿಮೆ ಏನು ನಮ್ಗೆ ವೃದ್ಧಿನೇ ಆಗಿಲ್ಲ. ಸೊ ನಮಗೆ ಎಲ್ಲಿಂದ ಕೆ ಈ ಕೇಂದ್ರ ಸರ್ಕಾರದಿಂದ ಅನ್ಯ ನಮಗೆ ಬ ಬೆನಿಫಿಟ್ ಸಿಕ್ಕಿದೆ? ಅದು ನಮ್ಮ ಮೂಲ ಪ್ರಶ್ನೆ, ಆಯಿತಾ? ನಮ್ಮ ನಾವು ಕೇಂದ್ರಕ್ಕೆ ಕೊಡ್ತಾ ಇರುವಂಥ ಹಣ ಬಹಳಷ್ಟು ಹೆಚ್ಚಾಗಿದೆ, ಅದು ವಾಪಸ್ ಬರ್ತಾ ಇರುವಂಥದ್ದು ನಮಗೆ ಕಮ್ಮಿ ಆಗೋಗಿದೆ. ಅದು ಅದೇ ಪ್ರಮಾಣದ ಹತ್ತು ವರ್ಷದಿಂದ ಅದೇ ಪ್ರಮಾಣದಲ್ಲಿದೆ. ಇದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಅಲ್ವಾ? ಇದು ನಮ್ಮ ರಾಜ್ಯಕ್ಕೆ ಅನ್ಯಾಯ. ಅದ್ರ ಅದು ಆ ವಿಚಾರವನ್ನ ಇವರು ಮಾತನಾಡ್ದೇನೆ ಇದರಲ್ಲೂ ಕೂಡ ಅವರು ಜ ನಮ್ಮ ಜನರನ್ನ ಹೊಡಿಬೇಕು ಅಂತ ಹೊರಟ್ರೆ ನಿಜವಾಗ್ಲೂ ಕೂಡ ದುರ್ದೈವದ ಸಂಗತಿ.